ಅದು ಹೆಸರಿಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಆದ್ರೆ ಅಭಿವೃದ್ಧಿ ಮಾಡಿದ್ದಕ್ಕಿಂತ ಹಗರಣಗಳಿಂದ ಸುದ್ದಿಯಾಗಿದ್ದೇ ಹೆಚ್ಚು. ಅಕ್ರಮಗಳಿಗೆ ಬ್ರೇಕ್ ಹಾಕಬೇಕಿದ್ದ ಆಯುಕ್ತರು ಅಧ್ಯಕ್ಷರೇ ಗುದ್ದಾಡ್ತಿದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಅಧಿಕಾರಿಗಳು ಭರ್ಜರಿಯಾಗಿ ಕಮಾಯಿ ಮಾಡ್ತಿದ್ದಾರೆ. ಬಿಡಿಎನಲ್ಲಿನ ಗೋಲ್ಮಾಲ್ ವರದಿ ಇಲ್ಲಿದೆ ನೋಡಿ.
ಬಿಡಿಎನಲ್ಲಿ ಭ್ರಷ್ಟ ಅಧಿಕಾರಿಗಳದ್ದೇ ದರ್ಬಾರ್. ಪರಿಹಾರದ ಹೆಸರಲ್ಲಿ ಕೋಟಿ ಕೋಟಿ ಗೋಲ್ಮಾಲ್. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿನ ಕರ್ಮಕಾಂಡಗಳಿಗೆ ಕೊನೆಯೇ ಇಲ್ಲ ಅನ್ಸುತ್ತೆ. ದಿನ ಬೆಳಗಾದ್ರೆ ಸಾಕು, ಒಂದಲ್ಲ ಒಂದು ಹಗರಣಗಳು ಬಯಲಿಗೆ ಬರ್ತಾನೆ ಇರ್ತವೆ. ಕೆಲ ಭ್ರಷ್ಟ ಕುಳಗಳು ಸಿಕ್ಕ ಸಿಕ್ಕ ಕಡೆಯಲ್ಲೆಲ್ಲ ಜೇಬು ತುಂಬಿಸ್ಕೊಳ್ತಿದ್ದು ಸರ್ಕಾರದ ಖಜಾನೆಯನ್ನೇ ನುಂಗಿ ನೀರು ಕುಡಿತಿದ್ದಾರೆ. ಆದ್ರೆ ಕ್ರಮ ಕೈಗೊಳ್ಳಬೇಕಿದ್ದ ಅಧಿಕಾರಿಗಳು ಮಾತ್ರ ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಓಡಾಡ್ಕೊಂಡಿದ್ದಾರೆ. bda ನಿಯಮದ ಪ್ರಕಾರ ರೈತರಿಂದ ಪಡೆದ ಜಾಗಕ್ಕೆ ಒಂದು ಬಾರಿ ನಿಡುವಳಿ ನೀಡಬೇಕು. ಆದ್ರೆ ಅರ್ಕಾವತಿ ಬಡಾವಣೆಯ ಬೈರತಿ ಖಾನೆ ಸರ್ವೆ ನಂಬರ್ 11ರಲ್ಲಿ ಇದ್ಯಾವುದೇ ನಿಯಮ ಪಾಲಿಸಿಲ್ಲ. ಸುಮಾರು 3 ಎಕರೆ 9 ಗುಂಟೆ ಜಾಗಕ್ಕೆ ಎರಡೆರಡು ಬಾರಿ ಪರಿಹಾರ ನೀಡಿದ್ದಾರೆ. ದುಡ್ಡಿನ ದುರಾಸೆಗೆ ಭೂಸ್ವಾಧೀನ ವಿಭಾಗದ ಅಧಿಕಾರಿ ಸುಧಾ ಹಾಗೂ ಕೆಲ ಭ್ರಷ್ಟ ಅಧಿಕಾರಿಗಳು ಸೇರ್ಕೊಂಡು ದಾಖಲೆಗಳನ್ನ ತಿದ್ದಿ ಕೋಟಿ ಕೋಟಿ ಕಮಾಯಿ ಮಾಡಿಕೊಂಡಿದ್ದಾರಂತೆ. ಈ ಬಗ್ಗೆ ಬಿಎಂಟಿಎಫ್ನಲ್ಲಿ ದೂರು ದಾಖಲಾಗಿದ್ರು ಯಾರೊಬ್ರು ಕ್ರಮ ಕೈಗೊಳ್ಳೋ ಗೋಜಿಗೆ ಕೈ ಹಾಕ್ತಿಲ್ಲ.
BDAದಲ್ಲೇ ಇದ್ದಾರೆ. ಇವ್ರ ಮೇಲೆ ಸಾಕಷ್ಟು ಅಲಿಗೇಷನ್ ಇದೆ. ಇವರು ಹಗರಣ ಮಾಡಿದ್ದಾರೆ. BDAಗೆ ಕೋಟ್ಯಾಂತರ ರೂಪಾಯಿ ದೋಖ ಮಾಡಿದ್ದಾರೆ. ಬೈರ್ತಿಖಾನೆ ಸರ್ವೆ ನಂಬರ್ 11ರಲ್ಲಿ ಒಬ್ಬ ರೈತನಿಗೆ ಎರಡೆರಡು ಸತಿ ಪರಿಹಾರ ಕೊಟ್ಟಿದ್ದಾರೆ. ಇದು ಕೊಡಕ್ಕೆ ಬರಲ್ಲ ಅಂಥದ್ರಲ್ಲಿ ಇವರು ಎಲ್ಲ ಗೊತ್ತಿದ್ರು BDAದವ್ರಿಗೆ, ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಗೊತ್ತಿದ್ರು ಏನೋ ಕಣ್ಮುಚ್ಕೊಂಡು ಕೂತಿದ್ದಾರೆ. ಇಂಥವ್ರನ್ನ ಬೇಗ ಈಗ ಏನು ವಶಪಡಿಸ್ಕೋಬೇಕು, ಏನು ಕೊಟ್ಬಿಟ್ಟಿದ್ದಾರೆ, ಆಗೋಗ್ಬಿಟ್ಟಿದೆ, ಅದನ್ನು ವಶಪಡಿಸ್ಕೋಬೇಕಿಲ್ಲ ಅಂದರೆ ಅಂಥವ್ರನ್ನ ತೆಗೆದ್ಬಿಟ್ಟು ಜೈಲಿಗೆ ಹಾಕಿ ಕಳಿಸ್ಬೇಕು.
ಭೂಸ್ವಾಧೀನಾಧಿಕಾರಿ ಸುಧಾ ವಿರುದ್ಧ ಆರೋಪಗಳು ಕೇಳಿ ಬರ್ತಿರೋದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಹಲವು ಹಗರಣಗಳಲ್ಲಿ ಕೈ ಆಡಿಸೋಕೆ ಹೋಗಿ ತಗಲಾಕೊಂಡಿದ್ರಂತೆ. ಆದ್ರೆ ಕಟ್ಟುನಿಟ್ಟಿನ ಕ್ರಮ ಮಾತ್ರ ಕೈಗೊಂಡಿಲ್ಲ. ಈ ಬಗ್ಗೆ ಅವರನ್ನೇ ಕೇಳಿದ್ರೆ ನನ್ನ ಗಮನಕ್ಕೆ ತರದೆ ಕೆಳಗಿನ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಕಮಿಷನರ್ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರ ಕೊಡ್ತೀನಿ ಬಿಡಿ ಅಂತ ಕೊಬ್ಬಿನ ಉತ್ತರ ನೀಡಿದ್ದಾರೆ.
ಇವ್ರು 8 ವರ್ಷ ಆದ್ರೂ ಇಲ್ಲೇ ಇದ್ದಾರೆ. ಈ ತರ ಕರ್ಮಕಾಂಡ ಮಾಡೋದಿಕ್ಕೆ ಇದ್ದಾರೆ.
8 ವರ್ಷ ಅಂತ ಯಾರು ಹೇಳಿದ್ದು? No, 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 no. In meanwhile I got a transfer. ನಾನು ಹೋದೆ. ಪುನಃ ನನಗೆ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ ಬಡಾವಣೆಯ ಲ್ಯಾಂಡ್ ಅಕ್ವಿಸಿಷನ್ ಕಾರ್ಯನ ಪೂರ್ಣಗೊಳಿಸೋದಕ್ಕೋಸ್ಕರ ಅಂತ ಅಂದ್ಬಿಟ್ಟು ನನ್ನ ಪುನಃ ನಿಯೋಜಿಸ್ಕೊಂಡಿರ್ತಾರೆ, ಆಯ್ತಾ?
ಓಕೆ ಓಕೆ.
ಇದರಲ್ಲಿ 8 ವರ್ಷ ಆಗಲಿ 10 ವರ್ಷ ಆಗಲಿ, means I am not the authority, right?
ಒಟ್ನಲ್ಲಿ bda ಭೂಸ್ವಾಧೀನ ವಿಭಾಗದಲ್ಲೂ ಕಳ್ಳಾಟಗಳು ಶುರುವಾಗಿವೆ. ಆದ್ರೆ ಇದಕ್ಕೆಲ್ಲ ಕಡಿವಾಣ ಹಾಕಬೇಕಿದ್ದವರು ಮಾತ್ರ ನೋಡಿಯೂ ನೋಡದಂತೆ ಇರೋದು ನಿಜಕ್ಕೂ ವಿಪರ್ಯಾಸ. ಕೃಷ್ಣಮೂರ್ತಿ, TV5, Bengaluru.